ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಸಾಮೂಹಿಕ ಪ್ರತಿಭಟನೆ. KRS ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್ ಮತ್ತು ಮಹಿಳಾ ರಾಜ್ಯ ಅಧ್ಯಕ್ಷರಾದ ಉಮಾದೇವಿ ನೇತೃತ್ವದಲ್ಲಿ ಸಾಮೂಹಿಕ ಪ್ರತಿಭಟನೆ. ಉಪನಿರ್ದೇಶಕರು ಪಶುವೈದ್ಯ ಇಲಾಖೆ ಕೋಲಾರ ಜಿಲ್ಲೆಯ ಕಚೇರಿಯ ಮುಂಭಾಗ KRS ಪಕ್ಷದ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್ ಮತ್ತು ಮಹಿಳಾ ರಾಜ್ಯ ಅಧ್ಯಕ್ಷರಾದ ಉಮಾದೇವಿ ನೇತೃತ್ವದಲ್ಲಿ ಸಾಮೂಹಿಕ ಪ್ರತಿಭಟನೆಯನ್ನ ನಡೆಸಿ ಮಾತನಾಡಿದರು. ಜಿಲ್ಲೆಯಾದ್ಯಂತ ಪಶು ವೈದ್ಯ ಇಲಾಖೆಯ ಭ್ರಷ್ಟಾಚಾರ ನಡೆದಿದ್ದು, ಅತಿ ಹೆಚ್ಚಾಗಿ ಮುಳಬಾಗಿಲು ತಾಲೂಕಿನ ಪಶುವೈದ್ಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಹಾಯಕ ನಿರ್ದೇಶಕಿಯಾದ ಅನುರಾಧ ಎಂಬುವರು ಮಾಡಿರತಕ್ಕಂತಹ ಕೋಟ್ಯಾಂತರ ರೂಪಾಯಿಗಳ ಹಗರಣಗಳನ್ನು ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರ ತನಿಖೆಗೆ ಒಪ್ಪಿಸಲು ಒತ್ತಾಯಿಸಿ ಪಶು ವೈದ್ಯ ಇಲಾಖೆ ಉಪನಿರ್ದೇಶಕರಿಗೆ ಮನವಿ ನೀಡಿದರು.
ಏ ಎಲ್ಲಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿರುವ ಸಹಾಯಕ ನಿರ್ದೇಶಕಿಯಾದ ಅನುರಾಧ ಎಂಬುವರು ಮಾಡಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಹಗರಣಗಳನ್ನು ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ತನಿಖೆಗೆ ಒಪ್ಪಿಸಲು ಒತ್ತಾಯ. ಈ ಜೊತೆಗೆ ಗ ಬಂಗಾರ ತಿರುಪತಿ ಗುಟ್ಟಳ್ಳಿಯಲ್ಲಿ ಪಶು ವೈದ್ಯ ಪಶು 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 ಸಾಕಾಣಿಕೆ ಗೋಶಾಲೆ ಗೋಶಾಲೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ನಲವತ್ತೆರಡು ಲಕ್ಷ ರೂಪಾಯಿಯನ್ನ ನಲವತ್ತೈದು ಲಕ್ಷ ರೂಪಾಯಿಗಳನ್ನು ಕಬಳಿಸಿರ್ತಕ್ಕಂಥ ಗಂಗಾ ತುಳಸಿರಾಮ ನನ್ನನ್ನೇ ಬ್ಲಾಕ್ ಮೇಲ್ ಮಾಡಿಬಿಟ್ಟ. ಗಂಗಾ ತುಳಸಿರಾಮ ಆರು ಲಕ್ಷ ರೂಪಾಯಿ ತಗೊಂಡು ನಾನು ನಮಗೆ ನಾಗೇಶ್ ಇದ್ದಾರೆ, ನಿಮಗೆ ಮುನ್ನೂರ ಹನ್ನೆರಡು ಜನಕ್ಕೆ ಸಾಲ ಕೊಡಿಸ್ತೀನಿ ಪಶು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಅಂತೇಳಿ ನಮ್ಮನ್ನೇ ಯಾಮರ್ಸ್ಬಿಟ್ಟ. ಎಂಥ ಖತರ್ನಾಕು, ಎಂಥ ಹಗರಣಕೋರ. ಇವತ್ತಿನ ದಿವಸ ಅಂಥ ಅಧಿಕಾರಿಯ ವಿರುದ್ಧ ಕೂಡ ಅವರು ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿಗಳನ್ನು ಕಬಳಿಸಿರ್ತಕ್ಕಂಥ ಆ ಹಗರಣಕೋರ ನಿವೃತ್ತ ಅಧಿಕಾರಿಯಾದಂಥ ಆ ಗಂಗಾ ತುಳಸಿರಾಮ ಮೇಲೆ ಧಿಕ್ಕಾರ ಆಗ್ತಾಯಿದ್ದೀನಿ. ಅವನು ಮಾಡಿರ್ತಕ್ಕಂಥ ಹಗರಣಗಳನ್ನು ಮಾನ್ಯ ಗೌರವಾನ್ವಿತ ಲೋಕ ತನಿಖೆಗಾಗಿ ನಾವು ಆಗ್ರಹಿಸ್ತಾ ಇದ್ದೀವಿ. ಇದು ಸಂಬಂಧಪಟ್ಟಂತೆ ನಮ್ಮ ಉನ್ನತ ಮಟ್ಟ ಅಧಿಕಾರಿಗಳಿಗೆ ಏನು ಮಾಡ್ತಿರೋ ಬಿಡ್ತಿರೋ ನಮಗೂ ಒಟ್ಟಾರೆ ನ್ಯಾಯ ಬೇಕು, ಅದಕ್ಕಾಗಿ ಮನವಿಯನ್ನು ಕೊಡ್ತಾ ಇದ್ದೀವಿ. ಸ್ವಾತಂತ್ರ್ಯ ಕಂಡ ಹಿಂದಿನ ದಿನಮಾನಗಳ ಭ್ರಷ್ಟಾಚಾರ, ಕೊಲೆ, ಸುಲಿಗೆ, ದರೋಡ ಮುಂತಾದವುಗಳು ರಾಜ ರಾಜಾರೋಷ ಕಣ್ಮುಂದೆ ನಡೆಯುತ್ತಿದ್ದರು ನಾವು ನಿಸ್ಸಹಾಯಕರಂತೆ ನಡೆಯುತ್ತಿರುವ ಘಟನೆಗಳನ್ನು, ದುರ್ಘಟನೆಗಳನ್ನು ನಾವು ಕಣ್ಣಾರೆ ಕಾಣುತ್ತಿದ್ದೇವೆ. ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಹೇಳಿ ಬಿತ್ತ ಬಿತ್ತವರಾದ ಭಾಷಣವನ್ನು ಬೀಗುತ್ತಾ ಸರ್ಕಾರ ಸಾರ್ವಜನಿಕರ ಮತ್ತು ಸಮಾಜಕ್ಕೆ ಮತ್ತು ಸಮಾಜಕ್ಕಾಗಿ ಮತ್ತು ಅಭಿವೃದ್ಧಿಗಾಗಿ ಬಂದಂಥ ಅನುದಾನಗಳನ್ನು ಕಬಳಿಸಿರುವ ಖದೀಮರು ಯಥೇಚ್ಛವಾಗಿದ್ದಾರೆಂದರೆ ತಪ್ಪಾಗಲಾರದು. ಅಂಥ ಒಬ್ಬ ಅಧಿಕಾರಿ ಯಾರೆಂದರೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಪಶುವೈದ್ಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವ ಸಹಾಯಕ ನಿರ್ದೇಶಕಿಯಾದಂಥ ಅನುರಾಧ.
ಹಗರಣ ಕೋರಿಣಿ ಎಷ್ಟು ದುರಂಕಾರದಿಂದ ಮಾತಾಡ್ತಾಳೆ ಅಂತ ಹೇಳಿದ್ರೆ, ಅಂಥ ಅಧಿಕಾರಿಯ ವಿರುದ್ಧ, ಅಂಥ ಅಧಿಕಾರಿಣಿಯ ವಿರುದ್ಧ ಧಿಕ್ಕಾರ ಆಗ್ತಾ ಇದೀವಿ. ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ನಮಗೆ ಮನವಿ ಮಾಡ್ತಾ ಇದ್ದೀವಿ. ಮುಳಬಾಗಿಲು ಪಶುವೈದ್ಯ ಇಲಾಖೆಯಲ್ಲಿ ತಾ- ಇಲಾಖೆಯಲ್ಲಿ ತಾಲೂಕಿನ ಸುತ್ತಮುತ್ತ ಜಾನುವಾರುಗಳಿಗೆ ಸಕಾಲಿಕ ಔಷಧೋಪಚಾರಗಳಿಗೆ ಚಿಕಿತ್ಸೆ ನೀಡದೆ ರೈತರು ಕಂಗಾಲಾಗ್ತಿದ್ದಾರೆ. ಅದು ಎರಡನೇ ವಿಚಾರ, ಅದು ನಮ್ಗೆ ಬೇಡ. ಇಂದಿನ ದಿನಮಾನಗಳ ಹಗರಣಗಳು ಮಾಡಿದ ಅಧಿಕಾರಿ ಅನುರಾಧರವರು ಈಗ ಹಾಲಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಯವರು ಕಾರ್ಯನಿರ್ವಹಿಸಿದರು. ಭ್ರಷ್ಟ ಅಧಿಕಾರಿ ಸರ್ವೇಶ್ ಸರ್ವೇಶ್ ಮುಳಬಾಗಿಲು ತಾಲೂಕಿನ ಸರ್ವನಾಶ ಮಾಡಿಬಿಟ್ಟ. ಕಾಂಗ್ರೆಸ್ ಸರ್ಕಾರ ಬಂದವರು ಅಪ್ಪನಂತೆ, ಬಿ ಜೆ ಪಿ ಸರ್ಕಾರ ಬಂದವರು ತಾತನಂತೆ, ಜೆ ಡಿ ಎಸ್ ಸರ್ಕಾರ ಬಂದವರು ಮಾವನಂತೆ. ಥೂ, ಇಂಥ ರಾಜಕೀಯದ ಅಧಿಕಾರಿ ಒಂದು ಸರ್ವೇಶ್ ಎಷ್ಟು ಕೋಟಿಗಳು ಮಾಡಿದ್ದಾನೆ. ಅವ್ರ ಅಪ್ಪನ ಮನೆ ಸೊತ್ತಂತ ತಿಳ್ಕೊಂಡಿದ್ದೇನೆ. ನೀನು ಸರ್ವೇಶ್ ಅವರೇ, ನಿನ್ನ ದರ್ಪ ಇಲ್ಲಿಗೆ ನಿಲ್ಲಲ್ಲ. ನಿನ್ನ ವಿರುದ್ಧವಾಗಿ ನೀನು ಮಾಧ್ಯಮದ ಮಿತ್ರರು ನಿನ್ನ ವಿರುದ್ಧವಾಗಿ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಿದೆ, ನೀನು ಕಂಪ್ಲೇಂಟ್ ಕೊಡ್ತೀಯಾ? ನಾಚಿಕೆ ಆಗಲ್ಲ ನಿನಗೆ? ಇಷ್ಟು ಅದು ಹಗರಣ ಮಾಡಿದ್ದೀಯ ನೀನು. ಇವರಿಗೆಲ್ಲ ಪ್ರಚೋದಕರು ನೀನು. ನೀವು ಪ್ರೇರಣೆ ನೀಡಿ ಇವತ್ತಿನ ದಿವಸ ಪಶುವೈದ್ಯ ಇಲಾಖೆ ಗೋವುಗಳ ಹೆಸರಲ್ಲಿ ಇವತ್ತಂತ ಕಬಳಿಸ್ತಿರ್ತಕ್ಕಂಥ ಕಮಂಗಿ ನೀನು. ಅಂಥ ಅಧಿಕಾರಿಯ ವಿರುದ್ಧ ನಾವು ಧಿಕ್ಕಾರ ಆಗ್ತಾ ಇದೀವಿ. ಆಮೇಲೆ ಕಾರ್ಯನಿರ್ವಹಣಾ ಭ್ರಷ್ಟ ಅಧಿಕಾರಿ ಸರ್ವೇಶ್ ಸರ್ವೇಶ್ ಅವರ ಪ್ರೇರಣೆಯೊಂದಿಗೆ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಪಶುಭಾಗ್ಯ ಯೋಜನೆಯಲ್ಲಿ ಬಂದ ಅನುದಾನಗಳನ್ನು ಅನುದಾನ ಕಡತಗಳನ್ನು ವಂಚಿಸಿ ಮರೆಮಾಚಿರುತ್ತಾರೆ. ಈಗಲ್ಲ ಸರ್, ಹಿಂದಿಂದು. ಈಗ ಯಾವುದು ಪಶುಭಾಗ್ಯ ಯೋಜನೆ ಹಿಂದಿಂದು, ಈಗ ಯಾವುದೂ ಇಲ್ಲ.
ಈಗ ಯಾವ್ದು ಪಶುಭಾಗ್ಯ ಇಲ್ಲ ಈಗ.
ಹಿಂದಿಂದು ಕಬಳಿಸಿದ್ದಾರೆ, ಅದ್ರ ಕಡತಗಳೇ ಇಲ್ಲ. ಅದ್ರ ಬಗ್ಗೆ ತನಿಖೆ ಆಗಬೇಕು. ಜೂನ್ ಎರಡು ಸಾವಿರದ ಇಪ್ಪತ್ತೆರಡರಂದು ರಾಷ್ಟ್ರೀಯ ವಿಮಾ ಯೋಜನೆಯಲ್ಲಿ ಬಂದಿರತಕ್ಕಂಥ ಆ ವಿಮಾ ಏನು ಕಟ್ಸ್ಕೊಂಡಿದ್ದಾರೆ, ರೈತರು ಕಟ್ಸಿದ ಹಣವನ್ನು ಇವರು ವಂಚಿಸಿದ್ದಾರೆ ಅಂದ್ರೆ ಏನು ಸರ್ ಮಾಡಬೇಕು? ಏನು ನಾವು ಪ್ರಶ್ನೆ ಮಾಡಬೇಕು? ನಾವು ಪ್ರಶ್ನೆ ಮಾಡಿದ್ರೆ ಚಿಕ್ಕಣ್ಣವ್ರು ಸರಿ ಇಲ್ಲ ಅಂತಾರೆ, ಆ ಆಕ್ರಮಣ ಮೇಲೆ ಕೇಸ್ ಅಂತಾರೆ. ನಾಚಿಕೆಗಳು ಇವ್ರು ಮಾಡಿರ್ತಕ್ಕಂಥ ನಾವು ಯಾವ ಕೇಳಬೇಕು? ನಮ್ಮ ಆಕ್ರೋಶವಾದಂಥ ಹೋರಾಟವನ್ನು ನಾವು ಈ ರೀತಿಯಾಗಿ ಜನರ ಮುಂದೆ ನಾವು ಕೂಗಾಡ್ಕೊಂಡು ಈ ರೀತಿಯಾಗಿ ಹಲಮಾರು ನಾವು ಅಲದಾಡುವಂಥ ಹಲಮಾರು ಜನಾಂಗದಂಗೆ ನಾವು ಇವತ್ತಿನ ದಿವಸ ಬೀದಿಯಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತೀವಿ. ಇಂಥ ಹೋರಾಟಕ್ಕೂ ಸ್ಪಂದಿಸ್ತಾ ಇದ್ದಾರೆ ಅಧಿಕಾರಿಗಳು ನಾವೇನಂತ ಕರಿಬೇಕು? ದುಷ್ಟ ಅಧಿಕಾರಿಗಳಂತ ಕರಿಬೇಕು, ಹಗರಣಕೋರ ಅಧಿಕಾರಿ ಅಂತ ಕರಿಬೇಕು, ಅವ್ರನ್ನ ಏನು ನಾಚಿಕೆಲ್ಲದ ಅಧಿಕಾರಿ ಅಂತ ಕರಿಬೇಕು. ಆದ ಕಾರಣದಿಂದ ಈಗ ಆ ಅಧಿಕಾರಿಗಳನ್ನು ಈ ರೀತಿಗೆ ನಾವು ಕರೀತಾ ಇದ್ದೀವಿ. ಅದಕ್ಕೆ ಎರಡು ಸಾವಿರ ಎರಡು ಲಕ್ಷ ಐವತ್ಮೂರು ಸಾವಿರ ರೂಪಾಯಿಗಳನ್ನು ರೈತರ ವಂತಿಗೆಯನ್ನು ಕಬಳಿಸಿದ್ದಾರೆ. ಅವ್ರು ಕಟ್ಟಿರ್ತಕ್ಕಂಥ ಮುನ್ನೂರು ನಾನ್ನೂರು ರೂಪಾಯಿ ಹಣವನ್ನು ಕಬಳಿಸಿದ್ದಾರೆ. ಇಂಥದನ್ನೆಲ್ಲ ದಯವಿಟ್ಟು ಇದನ್ನು ಪರಿಗಣಿಸಿ ನಮ್ಮ ಮನವಿಯಲ್ಲಿ ಎಷ್ಟು ಮಾತ್ರ ಸತ್ಯಾಂಶ ಇದೆ ಅನ್ನೋದನ್ನು ನೀವು ಆರಿತು ನಮ್ಮ ಮನವಿಯಲ್ಲಿ ಹೇಳ್ತಕ್ಕಂಥ ಸತ್ಯಾಂಶಗಳಿದ್ದರೆ ಅವ್ರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳಿ. ಮೊನ್ನೆ ಸಾಹೇಬರು ಬಂದಿದ್ರು, ನಮ್ಮ ಮನವಿಯನ್ನು ಪರಿಶೀಲಿಸಿದ್ರು. ಇದುವರೆಗೆ ಯಾವುದೇ ರೀತಿಯ ಪ್ರತ್ಯುತ್ತರ ಇಲ್ಲ. ಏನು ನಾವು ಕೂಗಾಡಿ ಕೂಗಾಡಿ ಹೋಗ್ತಾರೆ ಬಿಡ್ರಿ, ಒಲೆ ಮಾತಿಗೆ ಬರ್ತಾರೆ, ಏನೋ ಒಂದು ಮಾತು ಹೇಳ್ತಾರೆ, ಒಂದು ಧಿಕ್ಕಾರ ಹಾಕ್ತಾರೆ, ಹೋಗ್ತಾರೆ ಅಂತ ಹೇಳಿದ್ರೆ ಇವತ್ತಿನ ದಿವಸ ಅದಕ್ಕೆಲ್ಲ ದಯವಿಟ್ಟು ಎಡ ಮಾಡಿಕೊಡದೆ ಅತಿ ನಿರತ ಆಗಿರ್ತಕ್ಕಂಥ ಗಂಗಾಳ ತುಳಸಿರಾಮನವರ ತಾತ ಮನೆ ಸುತ್ತಲ್ಲ ಕೋಳಿ ಫಾರಂ ಅಪ್ಪಂದ ಸರ್ಕಾರದಿಂದ ಬಂದಿರ್ತಕ್ಕಂಥ ಅನುದಾನಗಳನ್ನು ನಾವು ಕೋಳಿ ಫಾರಂ ನಿರ್ಮಾಣ ಮಾಡಿಕೊಂಡಿದ್ದಾರೆ.
ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿಗಳನ್ನು ಕಬಳಿಸಿ ಅದನ್ನು ತಗೊಂಡೋಗಿ ಇವತ್ತು ದಿವಸ ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್ಸು ಅವ್ರ ತಾತನ ಮನೆ. ಏನು ನಿಮ್ಮ ಸಂಬಳ ಬರಲ್ವ? ಪುಕ್ಸಟೆಗೆ ದುಡಿತೀರಾ? ಕಾಳನ್ನು ಮಾಡಿ ಕುಡಿತೀರಿ, ಕುಡ್ತಿದ್ದೀರಿ, ಕಾಳನ್ನು ಮಾಡಿ ಕುತ್ ಕುಂತ್ಕೊಳ್ಳೋಕೆ ಬಂದಿದ್ದೀರಾ? ಸಂಬಳ ತಗೊಳ್ತೀರಾ? ಸಂಬಂಧಪಟ್ಟಂತೆ ಇಲಾಖೆಗಳಲ್ಲಿ ಸಹ ನೀವು ಕಷ್ಟಪಟ್ಟು ಶ್ರಮಪಟ್ಟು ವಿದ್ಯಾಭ್ಯಾಸಗಳು ಮಾಡಿದಾರೆ, ಅದು ಹುದ್ದೆಗಳು ಪಡ್ಕೊಂಡಿದ್ದಾರೆ, ಸಂಭಾವನೆಗಳು ಪಡೀತಾ ಇದ್ದಾರೆ. ಅದಕ್ಕೆ ನಾವು ಸಂತೋಷ, ನಮ್ಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ಜನರಿಗೆ ಬಂದಿರತಕ್ಕಂಥ ಜನರಿಗೆ ಬಂದಿರತಕ್ಕಂಥ ಅನುದಾನಗಳು ಜನರಿಗೆ ಇಡಿ. ಜಾತಿವಾರು ಜಾತಿ ಗಣತಿಗಳ ಆಧಾರದ ಮೇಲೆ ಬಂದಿರತಕ್ಕಂಥ ಅನುದಾನಗಳು ಆದ ಆಯಾ ಜಾತಿವಾರಿಗೆ ನೀವು ಯುಟಿಲೈಸ್ ಮಾಡಿ ಅಂಥದ್ದನ್ನು ಬಿಟ್ಬಿಟ್ಟು ನೀವೇ ಕಬಳಿಸಿ ಈ ಒಂದು ದಿವಸ ನೀವು ಕೋಟ್ಯಾಧಿಪತಿಗಳಾದರೆ ಜನಸಾಮಾನ್ಯರು ಏನಾಗಬೇಕು ಎನ್ನುವಂಥದ್ದನ್ನು ನಾವಿವತ್ತು ಪ್ರಶ್ನೆ ಮಾಡಿ, ದಯವಿಟ್ಟು ನಮ್ಮ ಮನವಿ ಮತ್ತು ಸಣ್ಣ ಹೋರಾಟ ಅಂತ ಹೇಳ್ಬಿಟ್ಟು ದಯವಿಟ್ಟು ತಪ್ಪಾಗಿ ತಿಳಿಯದೆ ಸಣ್ಣ ಹೋರಾಟ ಬಿಡಿ ಅಂತ ಹೇಳ್ಬಿಟ್ಟು ಏನಾದರೂ ನೀವು ನೆಕ್ಲೆಸೆನ್ಸ್ ಮಾಡಿದ್ದಾದರೆ ಈ ಹೋರಾಟ ಮುಂದಿನ ದಿನಗಳಲ್ಲಿ ಒಂದು ವಿ ಬಹಳಷ್ಟು ವಿಭಿನ್ನವಾಗಿ ಹೋರಾಟಕ್ಕೆ ನಾಂದಿಯಾಗುತ್ತೆ. ಅದಕ್ಕೆ ಎಡೆ ಮಾಡಿಕೊಡದೆ ನಮ್ಮ ಮನವಿಯನ್ನು ಪರಿಶೀಲಿಸಿ, ನಮ್ಮ ಮನವಿಯನ್ನು ಪರಿಗಣಿಸಿ ಇದನ್ನು ಅತಿ ತುರ್ತಾಗಿ
ಇರ್ಲಿ ಇರ್ಲಿ ಇರ್ಲಿ.
ಸರ್,
ಅವ್ರು ಕಾಣಿಸ ಹಿಂದೆ ಇರೋರು ಯಾರು ಕಾಣಿಸಲ್ಲ ಅಣ್ಣ, ಇರೋರು.
ಬಂದ್ಬಿಡೋಣ.
ಎಲ್ಲ ಎಲ್ಲ ನಿಂತ್ಕೊಳ್ರಿ.
ನೂರು ಇನ್ನೂರು ಐನೂರು ಕಟ್ಟಿರೋರು ಇಷ್ಟು. ಇವತ್ತು ನೀವು ಹಾಲು ಏನೋ ಒಂದು ಹತ್ತು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಆಗ್ಬಿಟ್ರೆ ಎಷ್ಟು ರೈತರು ಖುಷಿ ಬಿದ್ದೋತಾರೆ ಅನ್ನೋದನ್ನ ಇವರು
ಎಲ್ಲ ಮಾಡಕ್ಕಿದ್ದಾರೆ ಸರ್, ಏನಿದೆ
ಎಲ್ಲ.
ಆಫೀಸರ್ಗಳು.
ನಮ್ಮ ಇಲಾಖೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಸ್ವಲ್ಪ ಏನೋ ಅವ್ಯವಹಾರ ನಡೆದಿದೆ ಅಂತ ನಮ್ಮ ಮುಳಬಾಗಿಲು ತಾಲೂಕಿನ ಸಹಾಯಕ ನಿರ್ದೇಶಕರ ಮೇಲೆ ಕೊಟ್ಟಿದ್ದಾರೆ. ಮತ್ತು ಇದೇ ತಾಲೂಕಲ್ಲಿ ಕೆಲವು ಈ ಥರ ಏನೋ ಹಳೆ ಬಿಲ್ಡಿಂಗ್ ಇತ್ತು, ಮತ್ತು ನಮ್ಮ ಸಹಾಯಕ ನಿರ್ದೇಶಕರ ದೂರು ಕೊಟ್ಟಿದ್ದಾರೆ. ಇದನ್ನು ನಾನು ಕೂಲಂಕಷವಾಗಿ ಪರಿಶೀಲಿಸಿ ಒಂದು ಸಮಿತಿ ಮಾಡಿ ಅದಕ್ಕೆ ಏನು committee reports I think already ಆಗಿದೆ ಅಂದ್ಕೊಂಡಿದ್ದೀನಿ ನಾನು.
ಇಲ್ಲ ಸರ್.
ಯಾಕೆ ನಾನು ಅಲ್ಲ, ಒಂದು ನಿಮಿಷ, ನಾನು ಈ ಜಿಲ್ಲೆಗೆ ಹೊಸಬ, ನಾನು ಬಂದು ಹತ್ತು ತಿಂಗಳಾಗಿದೆ. ಇದೆಲ್ಲ ಮುಂಚಿತವಾಗಿರ್ತಕ್ಕಂಥದ್ದು. ಸೊ ಇದು ಲೋಕಾಯುಕ್ತ ಕೇಸುಗಳು ಕೆಲವೆಲ್ಲ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಯಾಕಂದರೆ ನಾನು ಆಲ್ರೆಡಿ ಬೇರೆ ಜಿಲ್ಲೆಯಲ್ಲಿ ಕೆಲಸ ಮಾಡಿದೆ, ಕೋಲಾರ ಜಿಲ್ಲೆಯಲ್ಲಿ ಸಮಸ್ಯೆ ಇತ್ತು, ಇದು ಆಲ್ರೆಡಿ ತನಿಖೆಗಳಾಗಿದೆ ಅಂತ ಗೊತ್ತಾಗಿದೆ. ಸೊ ಅದನ್ನು ಪರಿಶೀಲಿಸಿ ಇದರ ಬಗ್ಗೆ ಏನಾದರೂ ನಿಜವಾಗ್ಲೂ ಅವರು ಏನಾದರೂ ತಪ್ಪನ್ನು ಮಾಡಿದರೆ ನಿಜವಾಗ್ಲೂ ಅದ್ರ ಬಗ್ಗೆ ನಾನು ಮೇಲಾಧಿಕಾರಿಗಳಿಗೆ ಒಂದು ಶಿಫಾರಸು ಮಾಡಿ ಏನು ಕ್ರಮ ಕೈಗೊಂಡ್ಬೇಕು ಕೈಗೊಂತೀವಿ. ಸೊ ಇದನ್ನು ನಾನು ನಮ್ಮ ಸಂಘಟನೆಯವರಿಗೆ ನಾನು ಭರವಸೆ ಗ್ಯಾರಂಟಿ ಕೊಡ್ತಿದ್ದೀನಿ. ಇದನ್ನು ಸತ್ಯಾಂಶ ಅರ್ಕೊಂಡು ನಾವು ಅದನ್ನು ಕೆಲಸ ಮಾಡ್ತೀವಿ.
ಸರ್, ನಿಜಾನೇ ಲೋಕಾಯುಕ್ತ ಕೊಟ್ಟಿದೆ, ಮುನಿಚಂದ್ರ ವಿರುದ್ಧವಾಗಿ ಲೋಕಾಯುಕ್ತ ಕೊಟ್ಟಿದೆ.
ಓಕೆ,
ಇದುವರೆಗೂ ಮುನಿಚಂದ್ರ ಅವರ ವಿರುದ್ಧ ಯಾಕೋ ಏನೋ ನಮ್ಗೆ ಗೊತ್ತಿಲ್ಲ.
ಯಾ ಅವು ಅದ್ರ ಬಗ್ಗೆ ಒಂದು ನಿಮಿಷ ಹೇಳ್ತೀನಿ. ಮುನಿಚಂದ್ರ ಬಗ್ಗೆ ಆಲ್ರೆಡಿ ಕೇಸ್ ನಡೀತಾ ಇತ್ತು, ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅದ್ರ ಬಗ್ಗೆ ಇನ್ನೂ ತೀರ್ಮಾನ ಸಹ ತಗೊಂಡಿಲ್ಲ. ಯಾಕಂದ್ರೆ ಎರಡು ಲಕ್ಷ ಐವತ್ಮೂರು ಸಾವಿರ ರೂಪಾಯಿ ನೀವೇನು ಹೇಳಿದ್ದೀರಾ ಇದನ್ನ, ಇದು ಆಲ್ರೆಡಿ ಮುನಿಚಂದ್ರ ಕೇಸಲ್ಲಿ ಇದೆ. ಅದು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಅವ್ರನ್ನ ರಿವೋಕ್ ಮಾಡಿ ಬೇರೆ ಕಡೆ ವರ್ಗಾವಣೆ ಆಗಿದೆ. ಇನ್ನೂ ಪನಿಷ್ಮೆಂಟು ಡಿಕ್ಲೇರ್ ಆಗಿಲ್ಲ. ಅದು ನಮ್ಮ ಆಯುಕ್ತಾಲಯದಲ್ಲೇ ಇದೆ. ಇನ್ನು ಅವರಿಗೆ ಏನು ಶಿಕ್ಷೆ ಕೊಡಬೇಕು ಅನ್ನೋದನ್ನು ಪ್ರೋಸೆಸ್ಸಲ್ಲಿ ನಡೀದೆ ನಡೀತಾ ಇದೆ. ಅದು ಅವ್ರನ್ನ ಏನು ಖುಲಾಸೆ ಏನು ಮಾಡಿಲ್ಲ. ಈ ಎರಡು ಲಕ್ಷ ಐವತ್ಮೂರು ಸಾವಿರ ರೂಪಾಯಿ ನಮ್ಮ ಕೋಲಾರ ಜಿಲ್ಲೆದು ಕಂಪ್ಲೀಟು. ಅದನ್ನು ಆ್ಯಕ್ಚುಲಿ ನಮ್ಮ ರೈತರಿಗೆ ತೊಂದರೆ ಆಗಬಾರ್ದು ಅಂತ ಹಿಂದಿನಿರ್ತಕ್ಕಂಥ ಉಪನಿರ್ದೇಶಕರು ಅವರು ಸಹ ಮತ್ತು ನಮ್ಮ ಸಿಬ್ಬಂದಿ ಸಹ ಅವರೇ ಕೈಯಿಂದ ದುಡ್ಡು ಹಾಕಿ ಅವರಿಗೆ ಇನ್ಶೂರೆನ್ಸ್ ಬರಂಗೆ ಮಾಡಿದ್ದಾರೆ. ರೈತರಿಗೆ ಯಾರಿಗೂ ತೊಂದರೆ ಆಗಿಲ್ಲ. ಬಟ್ ಈ ಕೇಸ್ ಇನ್ನೂ ನಡೀತಾ ಇದೆ, ಅದು ಆಯುಕ್ತಾಲಯದಲ್ಲಿದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.